ಎಲ್ಲರಿಗೂ ನಮಸ್ಕಾರ. Asianet Suvarna Newsಗೆ ಸ್ವಾಗತ. ನಾನು ಪದ್ಮಶ್ರೀ ಭಟ್. ಜೈ ಎನ್ನುವಂತಹ ತುಳು ಸಿನಿಮಾ ಕನ್ನಡದಲ್ಲೂ ಕೂಡ ರಿಲೀಸ್ ಆಗಿದೆ. ಈಗಾಗಲೇ ನೂರ ಐದಕ್ಕೂ ಅಧಿಕ ಮಟ್ಟದಲ್ಲಿ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದೆ. ದುಬೈನಲ್ಲೂ ಕೂಡ ಪೇಡ್ ಪ್ರೀಮಿಯರ್ ಆಗಿರುವಂಥದ್ದು, ಅಲ್ಲಿ ಕೂಡ ಒಂದೊಳ್ಳೆಯ ಮೆಚ್ಚುಗೆ ಸಿಕ್ಕಿರುವಂಥದ್ದು. ಹೌದು, ನಾನು Roopesh Shetty ಮತ್ತು Adhvithi Shetty ಅವರ ಸಿನಿಮಾ ಬಗ್ಗೆ ಮಾತನಾಡ್ತಿದ್ದೀನಿ. ನಾನು ಸಿನಿಮಾ ನೋಡಿದ್ದೀನಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ಸಾಕಷ್ಟು ಜನರು ಈ ಸಿನಿಮಾವನ್ನ ನೋಡಿರ್ತೀರಾ. ಎಸ್, ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಸ್ವತಃ Roopesh Shetty ಮತ್ತೆ Adhvithi Shetty ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಇಬ್ರಿಗೂ, ಹೇಗಿದ್ದೀರಾ?
ಹಾಯ್,
ನಮಸ್ತೆ, ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ.
ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಿಮ್ಮ ಎನರ್ಜಿನ ಮ್ಯಾಚ್ ಮಾಡೋದು ತುಂಬಾ ಕಷ್ಟ ಅಂತ. ಯಾವ ಟೈಮಲ್ಲೂ ಅದೇ ಒಂದು ಎನರ್ಜಿ, ರಾಕ್ ಸ್ಟಾರ್, ಹೇಗ್ ಸಾಧ್ಯ ಅಂತ.
ದೇವ್ರದೇ ಹೇಗ್ ಸಾಧ್ಯ ಅದು ಗೊತ್ತಿಲ್ಲ, ಬಟ್ ನಮಗೆ ಈ ಮೊಮೆಂಟುಗಳೇ ಜೀವನ. ಸೊ ಹಾಗಾಗಿ ಏನ್ ಬೆಸ್ಟ್ ಮಾಡಕ್ಕಾಗತ್ತೆ ಮಾಡ್ಬೇಕು. ಅಂಡ್ ನನಗೆ ಅದ ಹೇಳಿ ಹೇಳಿ ನಂಗೆ ತೆಲುಗು ಬಂದ್ಬಿಟ್ಟಿದೆ, ಎನರ್ಜಿ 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 ಅಂತ ಹಂಗೆ ಕ್ಯಾರಿ ಆಗುತ್ತೆ. ಮೇ ಬಿ ನಿಮ್ಮ ಎನರ್ಜಿ ನನಗ್ ಬರುತ್ತೆ, ಇವ್ರ ಎನರ್ಜಿ ನನಗ್ ಬರುತ್ತೆ, ಸೊ ಅದೇ ಮಲ್ಟಿಪ್ಲೈ ಆಗುತ್ತೋ ಏನೋ ಗೊತ್ತಿಲ್ಲ ನನಗೆ.
ತುಳು ಸಿನಿಮಾ ಕನ್ನಡದಲ್ಲೂ ಕೂಡ ಬಂದಿರುವಂತದ್ದು, ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗಿರುವಂತದ್ದು, ಹಾಗೆ ದೊಡ್ಡ ಮಟ್ಟದಲ್ಲಿ ಪ್ರತಿಕ್ರಿಯೆ ಕೂಡ ಸಿಕ್ಕಿದೆ. ಹೇಗ್ ಅನಿಸ್ತಾ ಇದೆ?
ತುಂಬಾ ಖುಷಿ ಅನಿಸ್ತಾ ಇದೆ. ಏನಕ್ಕೆ ಅಂತಂದ್ರೆ ತುಳು ಸಿನಿಮಾ ರಂಗ ನಾವು ಒಂದ್ ಸಣ್ಣ ಮಟ್ಟದಲ್ಲಿ ರಿಲೀಸ್ ಮಾಡ್ತಾ ಇದ್ವಿ ಯಾವಾಗ್ಲೂ.
ಹ್ಮ್
ಮಂಗಳೂರು, ಉಡುಪಿ ಆದ್ಮೇಲೆ ಮತ್ತೆ ಬೆಂಗಳೂರು, ಮತ್ತೆ ದುಬೈ, ಮತ್ತೆ ಬೇರೆ ಬೇರೆ ಕಂಟ್ರಿ, ಈ ತರ ರಿಲೀಸ್ ಮಾಡ್ತಾ ಇದ್ವಿ. ಬಟ್ ಜೈ ಸಿನಿಮಾ ಆ ಎಲ್ಲರ ಒಂದು ಆಶೀರ್ವಾದದಿಂದ ಒಂದು ದೊಡ್ಡ ರಿಲೀಸ್ ಆಯ್ತು. ನೂರಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ರಿಲೀಸ್ ಆಯ್ತು. ಅಂಡ್ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬಂತು. ಆ, ಮೊದಲ ಮೂರ್ ದಿನದಲ್ಲಿ ನೂರಕ್ಕೂ ಹೆಚ್ಚು ಹೌಸ್ಫುಲ್ ಶೋಗಳಾಯ್ತು ನಮ್ದು. ಸೊ ಎಲ್ಲ ಆಶೀರ್ ದೇವರ ಆಶೀರ್ವಾದ ಅಂಡ್ ಜನರ ಆಶೀರ್ವಾದ. ಸೊ ನಮ್ಮ ಕೆಲಸ ಚೆನ್ನಾಗಿ ಸಿನಿಮಾ ಮಾಡೋದು, ಚೆನ್ನಾಗಿ ನಮ್ಮಲ್ಲಿ ಆದಷ್ಟು ಪ್ರಮೋಟ್ ಮಾಡೋದು, ಅದನ್ನ ನಾವು ಮಾಡಿದೀವಿ. ಇನ್ನು ಏನೇ ಅದಕ್ಕೆ ರಿಸಲ್ಟು ಚೆನ್ನಾಗಿ ಬಂದ್ರು ಅದು ಜನರ ಕೈಯಲ್ಲಿದ್ದಂತಹ ಅಸ್ತ್ರ ಅದು.
ಓಕೆ ಮೇಡಮ್, ನಮ್ಮ ಕೆಲಸವನ್ನ ನೀವು ಮಾಡಿರುವಂತದ್ದು, ಪತ್ರಕರ್ತೆ ರೋಲ್ ಪ್ಲೇ ಮಾಡಿರುವಂತದ್ದು ಹೇಗ್ ಅನಿಸ್ತು?
ಆ, ತುಂಬಾ ಖುಷಿ ಅನ್ಸ. I think ಗೊತ್ತಾಯ್ತು ಎಷ್ಟು ಕಷ್ಟ ಇದೆ ನಿಮ್ ಕೆಲಸ ಅಂತ. ಲೈಕ್ ಡಬ್ಬಿಂಗಲ್ಲೂ ಅಷ್ಟೇ ರೂಪೇಶ್ ಅವ್ರು ಹೇಳ್ತಿದ್ರು, ಇಲ್ಲ ಪಿಚ್ ಹೈ ಪಿಚ್ ಬರ್ಬೇಕು. ನಾನು ಯೂಶಲಿ ವಾಯ್ಸ್ ತುಂಬಾ ಸಾಫ್ಟ್, ಬಟ್ ಅದ್ ಪಿಚ್ ಜಾಸ್ತಿ ಲೌಡಾಗಿ ಬರಬೇಕು, ಆ ಒಂದು ಫೋರ್ಸ್ ಇರಬೇಕು. ಯಾಕಂದ್ರೆ ಆ, ಏನೋ ಒಂದು ಸಂದೇಶನ ನಾವು ಆಡಿಯನ್ಸ್ಗೆ ಕೊಡ್ತಿದ್ವಿ ಅಂದ್ರೆ, ನ್ಯೂಸ್ ಥ್ರೂ ಕೊಡ್ತಿದೀವಿ ಅಂದ್ರೆ ಅದು ಅವ್ರಿಗೆ ರೀಚ್ ಆಗಬೇಕು. ಸೊ ಡಿಫ್ರೆಂಟ್ ಆಗಿರೋ ಪಾತ್ರ ಆ್ಯಂಡ್ ತುಂಬಾ ಚಾಲೆಂಜಿಂಗ್ ಪಾತ್ರ ಅಂತಾನೆ ಹೇಳ್ಬೋದು. ನನಗೆ ನಿಮ್ಮೆಲ್ಲರ ಕಷ್ಟ ನನಗೆ ಗೊತ್ತಾಯ್ತು.
Thank you. ಈ ಸಿನಿಮಾ ನೋಡಿದಾಗ ನನಗಂತೂ ಕಂಪ್ಲೀಟ್ ಪ್ಯಾಕೇಜ್ ಅಂತ ಅನ್ನಿಸ್ತು. ತಾಯಿ ಸೆಂಟಿಮೆಂಟ್ ಇದೆ, ಜೊತೆಗೆ ರಾಜಕೀಯ ಇದೆ, ಚುನಾವಣೆ ಇದೆ, ಒಂದು ಲವ್ ಸ್ಟೋರಿ ಇದೆ, ಆಕ್ಷನ್ ಸೀನ್ ಇದೆ, ಕಾಮಿಡಿ ಅಂತೂ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಇದೆ. ಇದನ್ನೆಲ್ಲ ನಿಭಾಯಿಸೋದು ಎಷ್ಟು ಸವಾಲಿನ ಕೆಲಸ ಆಗಿತ್ತು?
ಒಂದೇನು ಅಂತಂದ್ರೆ, ಒಂದು ರಾಜಕೀಯದ ಕಥೆ ಹೇಳೋವಂಥದ್ದು. ರಾಜಕೀಯದ ಕಥೆ ಅಂತ ಹೇಳೋದಕ್ಕಿಂತನೂ ಒಂದು ಊರಿನ ಕಥೆ. ರಾಜಕೀಯ ಅನ್ನೋದು ಕೆಲವ್ರು ಹೇಳ್ತಾರೆ, ನಮಗ್ ರಾಜಕೀಯ ಇಷ್ಟ ಇಲ್ಲ, ನಾನ್ ರಾಜಕೀಯದಲ್ಲಿ ಇಲ್ಲ ಅಂತ. ಆದ್ರೆ ಅದು ಸಾಧ್ಯನೇ ಇಲ್ಲ, because ನಾಯಕರಿಂದ ಅಲ್ಲ ರಾಜಕೀಯ, ಓಟ್ ಹಾಕುವಂತಹ ಜನರಿಂದ ರಾಜಕೀಯ. ಸೊ ಹಾಗಾಗಿ ರಾಜಕೀಯ ಅನ್ನುವಂತಹ ಒಂದು ಸರ್ಕಲ್ ಒಳಗಡೆ ಎಲ್ಲ ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ಈ ಪ್ಲಾಟ್ ಅನ್ನ ತೆಗೆದುಕೊಂಡಾಗ ಇದು ತುಂಬಾ ಸೀರಿಯಸ್ ವಿಷಯ. ಈ ರಾಜಕೀಯ ಅಂತ ಬಂದಾಗ, ಇಲೆಕ್ಷನ್ ಅಂತ ಬಂದಾಗ, ಜನರ ಸಮಸ್ಯೆಗಳು ಅಂತ ಬಂದಾಗ ಇದು ತುಂಬಾ ಸೀರಿಯಸ್ ವಿಚಾರ. ಅಂಡ್ ಕತೆ ಕಥೆಯನ್ನು ತಗೊಂಡ್ರು ಕೂಡ ಸೀರಿಯಸ್ ಕಥೆ ಇದು. ಆದ್ರೆ ಇದನ್ನ ಸೀರಿಯಸ್ ಆಗಿ ಹೇಳಿದ್ರೆ ಯಾರಿಗೂ ಬೇಕಾಗಿಲ್ಲ, because ಅವರ ಲೈಫ್ ಅಲ್ಲಿ ಇರೋ ಟೆನ್ಷನ್ ತುಂಬಾ ಇರುತ್ತೆ ಜನರದ್ದು. ಸೊ ಅದ್ರ ಮಧ್ಯೆ ನಾನು ಇಲ್ಲಿ ನನ್ನ ಕಥೆಲೂ ಟೆನ್ಷನ್ ಇದೆ ನೋಡಿ ಅಂದ್ರೆ ಯಾರು ನೋಡಲ್ಲ. ಅದನ್ನ ಸ್ವಲ್ಪ ಹ್ಯೂಮರಸ್ ಆಗಿ, ಸ್ವಲ್ಪ ಎಂಟರ್ಟೈನಿಂಗ್ ಆಗಿ ಹೇಳಿದ್ರೆ ಬಹುಶಃ ಕಥೆನೂ ಅವ್ರಿಗೆ ಅರ್ಥ ಆಗುತ್ತೆ, ಆ ಮಜಾನೂ ಸಿಗುತ್ತೆ. ಈ ಕಾಂಬಿನೇಷನ್ ಅಲ್ಲಿ ವರ್ಕ್ ಮಾಡಿದಂತಹ ಸ್ಕ್ರಿಪ್ಟ್ ಇದು. ಖುಷಿ ಏನು ಅಂತಂದ್ರೆ ಕಾಮಿಡಿನೂ ವರ್ಕ್ ಆಗಿದೆ, ನಗ್ನಗ್ತಾ ಎಂಜಾಯ್ ಮಾಡ್ತಾರೆ. ಬಟ್ ಒಂದ್ ಎರಡು ವಿಷಯ, ಒಂದು ಅಮ್ಮನ ಸೆಂಟಿಮೆಂಟ್ಸು, ಇನ್ನೊಂದು ಎಂಡಲ್ ಬರುವಂತಹ ಆ ಊರಿನ ಕಥೆ, ಅದೆರಡು ನಗೋದ್ರ ಜೊತೆಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದು ತುಂಬಾ ಖುಷಿ ಇದೆ, because ಆವಾಗ್ಲೇ ನಮ್ಮ ರೈಟಿಂಗ್ ಅರ್ಥ ಬರುವಂಥದ್ದು. ಸುಮ್ನೆ ನಕ್ಕು ಬಿಟ್ಟು ಹೋದ್ರೆ ಎಂಜಾಯ್ ಮಾಡಿದ್ರು ಹೌದು, ಆದ್ರೆ ಮನ್ಸಲ್ಲಿ ಏನೋ ಉಳಿಬೇಕು, ಮನ್ಸಲ್ಲಿ ಏನೋ ಕಾಡಬೇಕು, ಅದಾದ್ಮೇಲೆ ಏನೋ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಇದೆಲ್ಲಾನು ಆಗ್ತಾ ಇದೆ ಅಂತಂದ್ರೆ ಬರ್ದಿರೋದು ಒಂದ್ ಸ್ವಲ್ಪನಾದ್ರೂ ಸರಿಯಾಗಿದೆ ಅಂತ ಅರ್ಥ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.